ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ನಾನು ಮೊದಲೇ ಹೇಳ್ದಾಗೆ ಇವತ್ತು ನಮ್ಮ ರೆಂಟೆಡ್ ಹೌಸಲ್ಲಿ ನಾವು ಹಾಲನ್ನ ಉಗ್ಸೋದಕ್ಕೆ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿದ್ದೆ ಅಲ್ವಾ. ಈಗ ಬಂದ್ಬಿಟ್ಟು ದೇವ್ರ ಪೂಜೆಗೆ ಎಲ್ಲನೂ ಕೂಡ ಇಲ್ಲಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಲ್ಲ, ಹೂವು ಎಲ್ಲನೂ ಕೂಡ ನಾನು ಇಲ್ಲಿ ದೇವರಿಗೆ ಹಾಕ್ಕೊತಾ ಇದ್ದೀನಿ. ತೊಗೊಬಂದಿದ್ದೆ ಹೂವು ಎಲ್ಲ ಮಾರ್ಕೆಟಿಗೆ ಹೋಗಿ ತೊಗೊಬಂದಿದ್ವಿ. ಹಾಗೆ ನೀವು ನಮ್ಮ ಮನೆ ದೇವ್ರ ಫೋಟೋಗೆ ಹಾಕಿರೋ ಅಂಥ ಹಾರ ನೋಡ್ತಾ ಇದ್ದೀರಲ್ಲ, ಅದು ನಾನೇ ಮಾಡಿದ್ದು. ತುಂಬ ಒಂಥರ ಕಲರ್ಫುಲ್ಲಾಗೇ ಇದೆ ಅಲ್ವಾ. ಅದೇನೋ ಗೊತ್ತಿಲ್ಲ, ನಾವು ನಮ್ಮ ಕೈಯಾರ ಒಂದು ಹೂವು ಏನಾದರೂ ಹಾರ ಆ ಥರ ಎಲ್ಲ ಮಾಡಿ ಹಾಕಿದ್ರೆ ತುಂಬ ಖುಷಿ ಆಗುತ್ತಲ್ಲ, ಆ ರೀತಿ ತುಂಬ ಖುಷಿ ಆಗ್ತಾಯಿತ್ತು. ಹಾಗೆ ಇಲ್ಲಿ ಮಲ್ಲಿಗೆ ಹೂವನ್ನು ಕೂಡ ಜಾಸ್ತಿನೇ ತರಿಸಿದ್ದೆ. ಹಾಗಾಗಿ ಕಳಶಕ್ಕೆ ಮತ್ತು ಚಾಮುಂಡೇಶ್ವರಿ ವಿಗ್ರಹಕ್ಕೆ ಎಲ್ಲದಕ್ಕೂ ಕೂಡ ಮುಡಿಸಿ ಇಲ್ಲಿ ಪೂಜೆನ ಶುರು ಮಾಡ್ತಾಯಿದ್ದೀನಿ. ಇದು ಬಂದು ನಾನು ಗುರುವಾರ ಸಂಜೆ ಹಾಲುಕ್ಸಿದಂಥದ್ದು. ಯಾಕೋ ಗೊತ್ತಿಲ್ಲ, ಈ ನಡುವೆ ಬೆಳಗ್ಗೆ ಹೊತ್ತು ಕೆಲಸನೇ ಆಗಲ್ಲ ಅಂತ ಅನಿಸುತ್ತೆ. ತುಂಬ ಲೇಟಾಗೆ ನಿಧಾನಕ್ಕೆ ನೆಮ್ಮದಿಯಾಗೆ ಪೂಜೆ ಮಾಡೋಣ ಅಂತ ಹೇಳಿ ಪರವಾಗಿಲ್ಲ ಸಂಜೆ ಆದ್ರೂ ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ರೂ ಆ ಮನೆಯಿಂದ ಪ್ರತಿಯೊಂದೂ ಮತ್ತೆ ಈ ಮನೆಗೆ ತೊಗೊಬರೋದು, ಒಂದೊಂದು ಮರ್ತೋಗೋದು, ಆಮೇಲೆ ನೀರು ಬೇರೆ ಇಲ್ಲವೇ ಇಲ್ವಲ್ಲ. ಸೊ ಹಾಗಾಗಿ ಪರವಾಗಿಲ್ಲ, ನೆಮ್ಮದಿಯಾಗಿ ಪೂಜೆ ಆದರೆ ಸಾಕು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಸಂಜೆ ನಾನು ಹಾಲನ್ನ ಇಲ್ಲಿ ಉಕ್ಕಿಸ್ಕೊತಾ ಇದ್ದೀನಿ. ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಬಟ್ ಯಾಕೋ ಗೊತ್ತಿಲ್ಲ ಬೆಳಿಗ್ಗೆ ಪೂಜೆ ಮಾಡೋಕ್ಕಾಗಲಿಲ್ಲ. ಸಂಜೆನೇ ಮಾಡ್ಕೊಳ್ಳೋಣ ಆರಾಮಾಗಿ ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲನೂ ಕೂಡ ರೆಡಿಯಾಗಿ ಬಂದು ಆಲ್ಮೋಸ್ಟ್ ಸೀರೆ ಗೀರೆ ಎಲ್ಲನೂ ಈ ಮನೇಲೇ ತಂದು ಜೋಡಿಸ್ಕೊಂಬಿಟ್ಟಿದ್ವಿ. ಫುಲ್ ಡ್ರೆಸ್ಸಿಂಗ್ ಟೇಬಲ್ ಇರ್ಬೋದು, ಬಟ್ಟೆಗಳಿರ್ಬೋದು, ಆಲ್ಮೋಸ್ಟ್ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ದೇವ್ರ ಮನೆಯದೆಲ್ಲ ಫುಲ್ಲು ಎಲ್ಲ ತಂದು ಇಟ್ಕೊಂಬಿಟ್ಟಿದ್ವಿ. ಇನ್ನೇನಿದ್ರು ದೊಡ್ಡ ದೊಡ್ಡ ಐಟಮ್ಸ್ಗಳಷ್ಟೇ ಬಾಕಿ ಇತ್ತು. ಈ ರೀತಿ ಸಣ್ಣದಾಗಿ ಒಂದು ರಂಗೋಲಿ ಬಿಟ್ಕೊಂಡು ಹಾಗೆ ಇಲ್ಲಿ ಬಾಗಿಲಿಗೂ ಸ್ವಲ್ಪ ಹೂವನ್ನ ಹಾಕ್ಸಿದ್ದೆ ನಮ್ಮ ಮನೆಯವ್ರ ಹತ್ರ. ಈಗ ಪೂಜೆನ ಶುರು ಮಾಡ್ಕೋಬೇಕು. ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಇನ್ನೇನಿದ್ರು ಬರೀ ಹಾಲುಗ್ಸಿ ದೇವ್ರ ಪೂಜೆ ಮಾಡ್ಕೊಳ್ಳೋದಷ್ಟೇ.
ಈಗ ಮೊದಲಿಗೆ ನಾನು ಇಲ್ಲಿ ಹೊಸ್ಲು ಪೂಜೆನ ನಾನು ಮಾಡ್ಕೊತಾ ಇದ್ದೀನಿ. ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊತಾ ಇದ್ದೀನಿ. ಒಂದೊಂದು ಸರಿ ಬೇಗನೆ ಅರಿಶಿನ ಕುಂಕುಮ ಎಲ್ಲ ಹೊಸ್ಲುಗೆ ಇಟ್ಕೊಂಬಿಟ್ಟಿರ್ತೀನಿ. ಒಂದೊಂದು ಸರಿ ಹಂಗೆ ಆಗೋದಿಲ್ಲ. ರಂಗೋಲಿ ಎಲ್ಲ ಬಿಟ್ಕೊಂಡು ನಂತರ ಸ್ನಾನ ಎಲ್ಲ ಮಾಡ್ಕೊಬಂದು ಆಮೇಲೆ ನಾನು ಅರಿಶಿನ ಕುಂಕುಮ ಹೊಸ್ಲಿಗೂ ಇಟ್ಕೊಂಡು ಒಟ್ಟಿಗೆ ಪೂಜೆ ಮಾಡಿಕೊಂಡು ಆಮೇಲೆ ನಾನು ನಂತರ ಒಳಗಡೆ ಬಂದು ಪೂಜೆ ಮಾಡ್ಕೊತೀನಿ. ಈಗ ದೇವರಿಗೆ ದೀಪ ಹಚ್ಚೋ ಅಷ್ಟರಲ್ಲಿ ಸಿಮ್ಮಲ್ಲಿ ನಾನು ಸ್ವಲ್ಪ ಹಾಲನ್ನ ಕಾಯೋದಕ್ಕೆ ಇಟ್ಬಿಟ್ಟು ಇಲ್ಲಿ ನಾನು ದೇವ್ರ ದೀಪನ ಹಸ್ಕೊತಾ ಇದ್ದೀನಿ. ನಮ್ಮನೆಯವ್ರು ಬಂದು ಗಂಗಾಜಲನ ಮನೆಗೆಲ್ಲ ಪ್ರೋಕ್ಷಣೆ ಮಾಡ್ತಾ ಇದ್ದಾರೆ. ಈ ಧರ್ಮಸ್ಥಳಕ್ಕೆ ಹೋಗಿರೋದಿರ್ಬೋದು, ಮತ್ತು ಕಾಶಿಗೆ ಹೋಗಿ ಗಂಗಾಜಲ ಎಲ್ಲ ತಂದುಕೊಟ್ಟಿರ್ತಾರಲ್ಲ, ಅದೆಲ್ಲ ಇಟ್ಕೊಂಡಿರ್ತೀನಿ. ಸೊ ಅದನ್ನೆಲ್ಲನೂ ನೀಟಾಗೆ ಮನೆಗೆಲ್ಲ ನಮ್ಮ ಮನೆಯವರು ನೀಟಾಗಿ ಪ್ರೋಕ್ಷಣೆ ಮಾಡ್ಕೊತಾ ಇದ್ದಾರೆ. ಒಂದು ಕಡೆ ನಾನು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ನಿಮ್ಗೆ ಆಲ್ರೆಡಿ ಮನೆಯೆಲ್ಲ ಹೇಗಿದೆ ಅಂತ ನಾನು ಖಾಲಿ ಮನೆ ಹೋಮ್ ಟೂರೆಲ್ಲ ಮಾಡಿದ್ದೀನಿ. ಬಟ್ ಏನಂದರೆ ಅವಾಗ ಕ್ಲೀನ್ ಮಾಡಿರಲಿಲ್ಲ, ಬಟ್ ಇವಾಗ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನೇನಿದ್ರು ದೊಡ್ಡ ದೊಡ್ಡ ಐಟಮ್ಗಳನ್ನೆಲ್ಲ ತಂದು ಜೋಡಿಸ್ಕೊಳ್ಳೋದಷ್ಟೇ ಬಾಕಿ. ಮತ್ತು ಅಡುಗೆ ಮನೆ ಸಾಮಾನುಗಳನ್ನು ಅಷ್ಟೇ ತೊಗೊಬಂದು ಜೋಡಿಸ್ಕೊಳ್ಳೋದಷ್ಟೇ ಬಾಕಿ ಇದ್ದಿದ್ದು.
ಸಾಕು, ಒಂದು ನಿಮಿಷ ಸಾಕು ಬಿಡಪ್ಪ, ಆಯ್ತು.
ಆಯಿತು, ನೀನು ಬಾ. ಹೇ ಅಪ್ಪ, ಅದ್ರಲ್ಲಿ ಅಲ್ಲಿ ಬೇರೆ ಪ್ರೋಕ್ಷಣೆ ಮಾಡ್ತೀಯಾ?
ಇಲ್ಲಿ ನನ್ನ ಹಸ್ಬೆಂಡ್ ಅಂತೂ ಎಷ್ಟು ಹೆಲ್ಪ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಹೇಳೋದಕ್ಕಾಗಲ್ಲ. ರಜಾನೇ ಹಾಕ್ಬಿಟ್ಟು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಿದ್ದಾರೆ, ರಜಾ ಹಾಕಿದ್ದಾರೆ.
ನಾನು ಸೇರಿಸ್ತೀನಿ.
ನಾನು ಮೊದಲೇ ಹೇಳ್ದಾಗೆ ಒಂದಷ್ಟು ವಿಷಯಗಳು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿದೆ.
ಮಂಗಲಂ
ಏನಂದರೆ ಕೆಲಸ ಆಗೋಕ್ಕೆ ಮುಂಚೆ ಹೇಳೋದು ಚೆನ್ನಾಗಿರಲ್ಲ, ಏನದು ಅನ್ನೋದನ್ನೆಲ್ಲ ಫುಲ್ ಕಂಪ್ಲೀಟಾಗಿ ಎಲ್ಲ ನಮಗೆ ಅರ್ಥ ಆದಮೇಲೆ, ಎಲ್ಲ ಬಂದಮೇಲೆ ನಾನು ನಿಮಗೆ ಅಪ್ಡೇಟ್ ಮಾಡೋಣ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಏನೂ ಹೇಳ್ತಾ ಇಲ್ಲ ಅಷ್ಟೇ. ಖಂಡಿತ ಮುಂದಿನ ವ್ಲಾಗ್ಗಳಲ್ಲಿ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಇನ್ನೇನೆಲ್ಲ ಆಲ್ಮೋಸ್ಟ್ ಎಲ್ಲ ಆಯಿತು. ಇವಾಗ ದೇವ್ರ ದೀಪ ಹಚ್ಕೊಂಡು ಪೂಜೆ ಮಾಡೋದಷ್ಟೇ ಬಾಕಿ. ಬನ್ನಿ ಇವಾಗ ದೇವ್ರ ಪೂಜೆ ಮಾಡ್ಕೊಳ್ಳೋಣ.
ನನಗೆ ದೇವ್ರ ಪೂಜೆ ಮಾಡೋ ಇದರಲ್ಲಿ ಹಬ್ಬ ಹರಿದಿನ ಎಲ್ಲ ಬಂತು ಅಂದರೆ ಟೈಮ್ ಎಷ್ಟಾಯಿತು, ಟೈಮ್ ಹೇಗೆ ಹೋಗುತ್ತೆ ಒಂದು ಗೊತ್ತಾಗೋದೇ ಇಲ್ಲ. ನೀವು ಯಾರ್ಯಾರು ಹೆಣ್ಮಕ್ಳು ಈ ಥರ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಷ್ಟೇ ಬೇಗ ಬೇಗ ಮಾಡಬೇಕು ಅಂತ ಅಂದ್ಕೊಂಡ್ರು ತುಂಬ ಲೇಟಾಗಿರುತ್ತೆ. ನಾನು ಅಂದ್ಕೊಂಡಿರೋ ಟೈಮೇ ಒಂದಾಗಿರುತ್ತೆ, ಆದರೆ ಮುಗಿಯೋ ಟೈಮೇ ಇನ್ನೊಂದಾಗಿರುತ್ತೆ. ಅವತ್ತಂತೂ ನಮ್ಮ ಮನೇಲಿ ಊಟ ತಿಂಡಿ ಅಂತೂ ಸಿಕ್ಕಾಪಟ್ಟೆ ಏರುಪೇರು ಆಗೋಗ್ಬಿಟ್ಟಿರುತ್ತೆ. ಹಾಗೆಯೇ ಇವತ್ತು ಏನಿಲ್ಲ, ಅಂದ್ಕೊಂಡಂಗೆ ಪೂಜೆ ಎಲ್ಲ ಆಯಿತು. ಸ್ವಲ್ಪ ಸಮಾಧಾನವಾಗಿ ನೆಮ್ಮದಿಯಾಗಿ ಆರಾಮಾಗಿ ಪೂಜೆ ಮಾಡ್ಕೊಂಡ್ವಿ ಅಂತಲೇ ಹೇಳ್ಬೋದು. ತುಂಬ ದಿನಗಳೇ ಆಗೋಗಿತ್ತು ಈ ಥರ ನೆಮ್ಮದಿಯಾಗಿ ಪೂಜೆ ಮಾಡೋಕ್ಕೆ ಆಗಿರಲಿಲ್ಲ ನಾವಿರೋ ಸಿಚುಯೇಷನಲ್ಲಿ. ನನಗೇನಂದರೆ ಕಂಪ್ಲೀಟಾಗಿ ನನಗೆ ತೃಪ್ತಿ ಆಗೋ ಥರ ಮಾಡಬೇಕು. ಏನಂದರೆ ಹೊಸ್ಲು ಪೂಜೆಯಿಂದ ಹಿಡ್ದು, ರಂಗೋಲಿ ಹಾಕ್ಕೊಳ್ಳೋದ್ರಿಂದ ಹಿಡ್ದು, ಹೂವು ಮುಡ್ಸೋದ್ರಿಂದ ಹಿಡ್ದು, ಇಂಥದ್ದಿಲ್ಲ ಇಂಥದ್ದು ಬೇಕು ಅಂತ ನನಗೆ ಅನಿಸ್ಬಾರ್ದು. ದೇವ್ರಿಗೆ ತೃಪ್ತಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಮೊದಲು ನನಗೆ ತೃಪ್ತಿ ಆಗಬೇಕು. ಆ ರೀತಿ ನಾನು ಪೂಜೆ ಮಾಡೋ ಅಂಥದ್ದು. ಇವತ್ತು ನೆಮ್ಮದಿಯಾಗಿ ತೃಪ್ತಿಯಾಗಿ ಪೂಜೆ ಮಾಡಿದೆ ಅಂತಲೇ ಹೇಳ್ಬೋದು. ಇದಾದ ನಂತರ ನನ್ನ ಫ್ರೆಂಡ್ಸ್ನ ಒಂದಷ್ಟು ಜನನ ಕರೆದಿದ್ದೆ ಕುಂಕುಮಕ್ಕೆ. ಅವರು ಎಲ್ಲ ಬಂದಿದ್ದರು. ಮನೆಯೆಲ್ಲ ನೋಡಿ ತುಂಬ ಚೆನ್ನಾಗಿದೆ ಅಂತ ಹೇಳಿ ಎಲ್ಲರೂ ಕೂಡ ವಿಶ್ ಮಾಡಿದ್ರು.
ಇನ್ನು ಮುಂದೆ ಈ ಮನೇಲಿ ನೆಮ್ಮದಿಯಾಗಿರಿ, ಖುಷಿ ಖುಷಿಯಾಗಿ ನೀವು ಅಂದ್ಕೊಂಡಿರೋದೆಲ್ಲ ಆಗಲಿ ಅಂತ ಹೇಳಿ ವಿಶ್ ಮಾಡಿದ್ರು. ನನಗಂತೂ ತುಂಬ ಖುಷಿ ಆಯಿತು, ಸ್ವಲ್ಪ ಪಾಸಿಟಿವ್ ಅನ್ನೋ ಥರನೂ ಫೀಲ್ ಆಯಿತು.
ಈಗ ನೋಡ್ತಾ ಇದ್ದೀರಲ್ಲ, ಹಾಲೆಲ್ಲ ಉಗ್ಸಿದ್ದಾಯಿತು. ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಈ ರೀತಿ ಖುಷಿಪಟ್ಟು ಎಷ್ಟೋ ದಿನ ಆಗಿತ್ತು ಅಂತಲೇ ಅನಿಸುತ್ತೆ. ತುಂಬ ಖುಷಿ ಆಯಿತು, ತುಂಬ ಹ್ಯಾಪಿಯಾಗಿದ್ವಿ. ನನ್ನ ಮಗಳಂತೂ ತುಂಬ ಖುಷಿಯಾಗಿದ್ಲು. ಆನಂತರ ಹಾಲಿಗೆ ಎಲ್ಲರೂ ಕೂಡ ಇಲ್ಲಿ ಸಕ್ಕರೆ ಹಾಕಿ ಹಾಲನ್ನ ಕುಡಿದ್ವಿ. ಮೊದಲೇ ಹೇಳ್ದಾಗೆ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು ಅನ್ನಲ್ಲ, ಅವರಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ನಾವು ಊಟಕ್ಕೆ ಹೊರಟ್ವಿ. ಯಾಕೆ ಅಂದರೆ ರೇಷನ್ ಎಲ್ಲ ಆ ಮನೇಲಿತ್ತು, ಸ್ಟವ್ವು ಸಿಲಿಂಡ್ರೆಲ್ಲ ಈ ಮನೆಗೆ ತಂದಿದ್ವಿ ಅಲ್ವಾ, ಹಾಗಾಗಿ ಹೊರಗಡೆ ಬಂದ್ವಿ.
ಊಟ ಮಾಡೋದಕ್ಕೆ ಅಂತ. ಹಾಗೆ ಇದು ಹೊಸ್ದಾಗೆ ಓಪನ್ ಆಗಿತ್ತು ಕುವೆಂಪು ನಗರಲ್ಲಿ ಮೈಸೂರು ಎಕ್ಸ್ಪ್ರೆಸ್ ಅಂತ. ಒಂದು 3 ಡೇಸ್ ಅಂತೂ ನಾವು ಫುಲ್ಲು ಅಡುಗೆ ಮನೆ ಸಾಮಾನು ಶಿಫ್ಟ್ ಆಗೋವರೆಗೂ ಇಲ್ಲೇ ಊಟ ತಿಂಡಿ ಎಲ್ಲ ಮಾಡಿದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗು. ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತಲೇ ಭಾವಿಸ್ತೀನಿ. ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.